ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಹಾಗೆ ಸಬ್ಸ್ಕ್ರೈಬ್ ಆಗಿರುವಂತಹ ವ್ಯೂವರ್ಸ್ ಆಗಿರ್ಬೋದು, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇರುವಂತಹ ಪ್ರತಿ ಒಬ್ರಿಗೂ ಕೂಡ ನನ್ನ ಫ್ಯಾಮಿಲಿ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಹಬ್ಬವನ್ನ ಖುಷಿಯಾಗಿ ಆಚರಣೆ ಮಾಡಿ, ಹಾಗೆ ನಿಮ್ಮೆಲ್ಲರಿಗೂ ಕೂಡ ದೇವರು ಆಯುಸ್ಸು, ಆರೋಗ್ಯ ಹಾಗೆ ಹೆಚ್ಚಿನ ಯಶಸ್ಸನ್ನು ಕೊಟ್ಟು ಕಾಪಾಡ್ಲಿ ಅಂತ ನನ್ನ ಕಡೆಯಿಂದ ಹಾಗೆ ನನ್ನ ಫ್ಯಾಮಿಲಿ ಕಡೆಯಿಂದ ನಿಮ್ಮಲ್ಲಿ ಕೇಳ್ತೀನಿ. ಹಾಗೆ ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಕುಟುಂಬದ ಮೇಲೂ ಕೂಡ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ ಉಚಿತವಾಗಿ ಸೊ 30,000ದಿಂದ 90,000ದವರೆಗೂ ಉಚಿತವಾಗಿ ಹಣವನ್ನ ಕೊಡುವಂತ ಒಂದು ಹೊಸ ಯೋಜನೆಯನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಪ್ರತಿ ವರ್ಷನೂ ಕೂಡ ಹೊಸದಾಗಿರುವಂತಹ ಯೋಜನೆಗಳು ಕೂಡ ಬಿಡುಗಡೆ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ಒಂದು ಹೊಸ ಯೋಜನೆ ಬಿಡುಗಡೆ ಆಗಿದೆ. ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು, ಪ್ರತಿಯೊಬ್ಬ ಮಹಿಳೆಯರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಇಲ್ಲಿ SC ST ಮಹಿಳೆಯರಿಗೆ 1.5 ಲಕ್ಷದವರೆಗೂ ಕೂಡ ಸೊ ನೀವು ಉಚಿತವಾಗಿ ಹಣವನ್ನ ಪಡಿಬಹುದು. ಹಾಗೆ ಬೇರೆ ಇರುವಂತಹ OBCಯಲ್ಲಿ ಬರುವಂತಹ ಜನರು ಸೊ 1 ಲಕ್ಷದವರೆಗೂ ಕೂಡ ಹಣವನ್ನ ಉಚಿತವಾಗಿ ಪಡಿಬಹುದು. ಹೇಗೆ ಹಣವನ್ನ ಪಡಿಬಹುದು, ಹೇಗೆ ಅರ್ಜಿಯನ್ನ ಹಾಕಬೇಕು, ಅರ್ಜಿ ಹಾಕ್ಲಿಕ್ಕೆ ಏನು ಕೊನೆ ದಿನಾಂಕ, ಹಾಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಅವರಿಗೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನ ಆಚರಿಸ್ಕೊಂತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಸೊ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂದ್ರೆ ತುಂಬಾ ಜನ ಮಹಿಳೆಯರಾಗ್ಲಿ ಸೊ ಏನಂತ ಯೋಚನೆ ಮಾಡ್ತಾ ಇರ್ತೀರಾ, ನಾನು ಒಂದು ಸ್ವಂತದಾಗಿ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬೇಕು, ಇದಕ್ಕೆ ಇನ್ವೆಸ್ಟ್ಮೆಂಟ್ ಇಲ್ಲ, ಹಾಗೆ ಯಾವ ರೀತಿ ಅರ್ಜಿಯನ್ನ ಹಾಕಿದಾಗ ನಮ್ಗೆ ಲೋನ್ ಸಿಗತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ. ಅದರಲ್ಲೂ ಕೂಡ ಲೋನ್ ಸಿಕ್ಕಿರೋದ್ರ ಜೊತೆಗೆ ಹಣವನ್ನ ಕಟ್ಟದೇ ಇರುವ ಹಾಗೆ ಹೇಗೆ ನಾವು ಹಣವನ್ನ ಸೇವಿಂಗ್ಸ್ ಮಾಡೋದು ಅನ್ನೋದು ಕೂಡ ತುಂಬಾ ಜನಕ್ಕೆ ಒಂದು ಯೋಚನೆ ಆಗಿರುತ್ತೆ. ಸೊ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಒಂದು ಹೊಸ ಯೋಜನೆಯನ್ನ ಬಿಟ್ಟಿದ್ದಾರೆ. ಈ ಯೋಜನೆ ಅಪ್ಲಿಕೇಬಲ್ ಆಗುವಂತದ್ದು ಮಹಿಳೆಯರಿಗೆ ಮಾತ್ರ. ಸೊ ನೀವೇನಾದ್ರೂ ನಿಮ್ಮ ಮನೆಯಲ್ಲಿ ಈಗ ನಿಮ್ಮ ಹಸ್ಬೆಂಡಿಗೆ ಒಂದು ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಇರ್ತೀರಾ, ಬಟ್ ನಿಮ್ಗೆ ಯಾವುದೇ ರೀತಿಯಾಗಿ ಸೊ ಲೋನ್ ಇರೋದಿಲ್ಲ ಅಥವಾ ಹಣ ತಗೊಂಡ್ರೆ ಮತ್ತೆ ಬಡ್ಡಿಯನ್ನ ಕಟ್ಟಬೇಕು ಒಂದೊಂದು ಚಿಂತೆ ಇರುತ್ತೆ. ಬಟ್ ಈ ಯೋಜನೆ ಅಡಿಯಲ್ಲಿ ಏನಂದ್ರೆ ಯಾವುದೇ ರೀತಿ ಬಡ್ಡಿ ಕಟ್ಟೋದಿಲ್ಲ, ಹಾಗೆ ನಿಮ್ಗೆ ಹಣವನ್ನ ಕೂಡ ಸರ್ಕಾರದ ಕಡೆಯಿಂದ 30,000ದಿಂದ 90,000ದವರೆಗೆ OBC ಜನರಿಗೆ ಕೊಡ್ತಾರೆ. ಹಾಗೆ SC ST ಮಹಿಳೆಯರಿಗೆ ಸೊ 30,000ದಿಂದ 1.5 ಲಕ್ಷದವರೆಗೆ ಫ್ರೀಯಾಗಿ ಹಣ ಸಿಗತ್ತೆ. ಸೊ ಈ ಮತ್ತ್ಯಾಕ್ ತಡ, ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ. ಹೇಗೆ ಅರ್ಜಿ ಹಾಕೋದನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನಿಮ್ಗೆ ಹೇಳ್ಬೇಕು ಅಂದ್ರೆ, ಈ ಯೋಜನೆಗೆ ಅರ್ಜಿಯನ್ನ ಹಾಕುವವರು ಯಾವುದೇ ರೀತಿಯಾಗಿ ಏಜ್ ಲಿಮಿಟ್ ಇಲ್ಲ. ನಿಮ್ಮ ವರ್ಷ 18 ವರ್ಷ ಮೇಲ್ಪಟ್ಟಾಗಿರ್ಬೇಕು. ಹಾಗೆ ಇಲ್ಲಿ ಎಲ್ಲಾ ಕೆಟಗರಿಯವರು ಕೂಡ ಅರ್ಜಿಯನ್ನ ಹಾಕ್ಬೋದು. ನಾನಿಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತದ್ದು SC ST ಮಹಿಳೆಯರು ಮಾತ್ರ ಅಲ್ಲ. ಸೊ OBC ಅಲ್ಲಿ ಬರ್ತಾರಲ್ವಾ, ಸೆಕೆಂಡ್ ಎ, ಸೆಕೆಂಡ್ ಎ, ಹಾಗೆ ಎ, ಈ ಪ್ರತಿಯೊಂದು ಕ್ಯಾಟಗರಿಯವರು ಕೂಡ ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಇಲ್ಲಿ SC ST ಮಹಿಳೆಯರಿಗೆ 1.5 ಲಕ್ಷದವರೆಗೂ ರಿಯಾಯಿತಿ ಇದೆ. ಹಾಗೆ ಬೇರೆ OBC ಬರುವಂತಹ ಜನರಿಗೆ 90,000 ತನಕ ಇದೆ. ತುಂಬಾನೇ ಉಚಿತವಾಗಿ ಸಿಗೋದು ಅಂದ್ರೆ ಪ್ರತಿಯೊಬ್ರು ಕೂಡ ಯೋಜನೆಗೆ ಅರ್ಜಿಯನ್ನ ಹಾಕಿ ಪಡ್ಕೊಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಪ್ರತಿಯೊಬ್ರು ಕೂಡ ಯೋಜನೆಗೆ ಅರ್ಜಿಯನ್ನ ಹಾಕಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಎಲ್ಲಿ ಅರ್ಜಿಯನ್ನ ಹಾಕ್ಬೇಕು ಅಂತ ನೀವು ಕೇಳೋದಾದ್ರೆ, ಈ ಅರ್ಜಿಯನ್ನ ಹಾಕ್ಲಿಕ್ಕೆ ನೀವು ಎಲ್ಲೆಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ರಿ ಅಲ್ವಾ, ಬ್ಯಾಂಗ್ಳೂರ್ ಒನ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು, ಬಾಪೂಜಿ ಸೆಂಟರ್ ಕೇಂದ್ರಗಳಾಗಿರ್ಬೋದು, ಅಥವಾ ನಿಮ್ಮ ಊರಿನ ಗ್ರಾಮ ಒನ್ ಆಗಿರ್ಬೋದು, ಪ್ರತಿಯೊಂದು ಕಡೆಯಲ್ಲೂ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿಯನ್ನ ಹಾಕ್ಲಿಕ್ಕೆ ಯಾವುದೇ ರೀತಿಯಾಗಿ ಚಾರ್ಜಸ್ ಇಲ್ಲ. ಸೊ ಫ್ರೀ ಆಗಿ ಅರ್ಜಿಯನ್ನ ಹಾಕ್ಬೋದು. ಸೊ ಏನೇನ್ ದಾಖಲಾತಿಗಳು ಬೇಕು ಅಂತ ನೀವು ನೋಡಿದರೆ, ಸೊ ಅರ್ಜಿಯನ್ನ ಹಾಕ್ಲಿಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗತ್ತೆ, ಹಾಗೆ ರೇಷನ್ ಕಾರ್ಡ್ ಬೇಕಾಗತ್ತೆ, ಹಾಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಂದ್ರೆ ಬ್ಯಾಂಕಿನ ಡೀಟೇಲ್ಸ್ ಬೇಕಾಗತ್ತೆ. ನೀವು ಗೃಹಲಕ್ಷ್ಮಿ ಯೋಜನೆ ಕೊಟ್ಟಿರುವಂತಹ ಬ್ಯಾಂಕ್ ಡೀಟೇಲ್ಸ್ ಆದ್ರೂ ಕೂಡ ಪರವಾಗಿಲ್ಲ, ಅದೇ ಬೇಕಾಗತ್ತೆ. ನೆಕ್ಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಒಂದೇ ಇರುವಂತಹ ಇನ್ಕಮ್ ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತಲ್ಲ, ಅದಾದ್ರೂ ಓಕೆ. ಅಥವಾ ಸಪ್ರೇಟ್ ಸಪ್ರೇಟ್ ನಮ್ಗೆ ಇನ್ಕಮ್ ಸರ್ಟಿಫಿಕೇಟ್ ಬೇರೆ ಇದೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇರೆ ಇದೆ ಅಂದ್ರೆ ಓಕೆ. ನೀವು ಈಗ 2 ವರ್ಷದಿಂದ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿದೀರ ಅಂದ್ರೆ ಒಂದು ಇನ್ಕಮ್ ಸರ್ಟಿಫಿಕೇಟ್ಗೆ 5 ವರ್ಷದ ತನಕ ವ್ಯಾಲಿಡಿಟಿ ಇರುತ್ತೆ, ಖಂಡಿತವಾಗ್ಲೂ ಬರುತ್ತೆ ಸ್ನೇಹಿತರೆ. ಇನ್ಕಮ್ ಸರ್ಟಿಫಿಕೇಟ್ ಮತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಎರಡೂ ಕೂಡ ಬೇಕಾಗತ್ತೆ. ಸೊ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಗೃಹಲಕ್ಷ್ಮಿ ಯೋಜನೆಗೆ ಎಲ್ಲೆಲ್ಲ ಹೋಗಿ ಅರ್ಜಿಯನ್ನ ಹಾಕಿದ್ರಿ ಅಲ್ಲೆಲ್ಲ ಕೂಡ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಸೊ ಇಲ್ಲಿ ಕಂಡೀಷನ್ ಅಂತ ಏನೂ ಇಲ್ಲ, ಯಾವ ಮಹಿಳೆಯರು ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಸ್ವಂತ ಬಿಸ್ನೆಸ್ ಅನ್ನ ಯಾರೆಲ್ಲ ಮಾಡ್ಬೇಕು ಅಂತ ಇದ್ದೀರಾ ಮಹಿಳೆಯರು, ಅವರೆಲ್ಲರೂ ಕೂಡ ಹೋಗಿ ಅಪ್ಲೈ ಅನ್ನ ಮಾಡ್ಬೋದು. ಅಥವಾ ನಿಮ್ಗೆ ಏನೋ ಒಂದು ಕಷ್ಟಕ್ಕಾಗ್ಬೋದು, ಅಥವಾ ಚಿಕ್ಕದಾಗಿ ಒಂದು ಅಂಗಡಿಯನ್ನು ಇಟ್ಕೋಬಹುದು, ಅಥವಾ ಹೂ ಮಾರೋದು ಇಟ್ಕೋಬಹುದು, ಅಥವಾ ಸ್ಟೇಷನರಿ ಅಂಗಡಿಯನ್ನು ಇಟ್ಕೋಬಹುದು, ಅಥವಾ ದಿನಸಿ ಅಂಗಡಿಗಳನ್ನ ಇಟ್ಕೋಬಹುದು. ಬೇರೆ ಬೇರೆ ನಿಮ್ಮ ಸ್ವಂತ ಖರ್ಚಿಗೆ ಯಾವ ರೀತಿಯಾಗಿರುತ್ತೆ ಆ ರೀತಿಯಾಗಿ ನೀವು ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಸೊ ಇಲ್ಲಿ ಪ್ರತಿ ಜಿಲ್ಲೆಯವರು ಕೂಡ ಈ ಅರ್ಜಿಯನ್ನ ಹಾಕ್ಬೋದು. ಸೊ ನೆಕ್ಸ್ಟ್ ನಾನು ನಿಮ್ಗೆ ತಿಳಿಸ್ಕೊಡೋದಾದ್ರೆ ಹೇಗೆ ಅರ್ಜಿಯನ್ನ ಹಾಕ್ಬೇಕು, ನಿಮ್ಗೆ ಲೋನ್ ಬೇಕು ಅಂದ್ರೆ ಈ ಯೋಜನೆಯ ಹೆಸರು ಬಂದ್ಬಿಟ್ಟು ಉದ್ಯೋಗಿನಿ ಯೋಜನೆ ಅಂತ ಹೇಳ್ಬಿಟ್ಟು, ಈ ಯೋಜನೆ ಹೆಸರು ಉದ್ಯೋಗಿನಿ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಹೇಗೆ ನಿಮ್ಗೆ ಅರ್ಜಿಯನ್ನ ಸೇರಿಸಿ ಹೇಗೆ ಹಣವನ್ನ ಕೊಡ್ತಾರೆ ಅಂದ್ರೆ, ನೀವು ಈ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ, ಸೊ ಇಲ್ಲಿ OBC ಯಲ್ಲಿ ಬರುವಂತಹ ಮಹಿಳೆಯರಿಗೆ 30% ಅನ್ನ ನೀವು ಈಗ ಎಕ್ಸಾಂಪಲ್ ಆಗಿ ನೀವು 1 ಲಕ್ಷ ನಿಮ್ಗೆ ಹಣ ಬಂದಿದೆ ಅಂತ ತಿಳ್ಕೊಳ್ಳಿ. 1 ಲಕ್ಷ ಹಣವನ್ನ ಲೋನ್ ಅನ್ನ ತಗೊಂಡಿದ್ದೀರಾ ಅಂದ್ರೆ ನಿಮ್ಗೆ ಇಲ್ಲಿ 30% ಹಣವನ್ನ ನೀವು ಕಟ್ಟೋದೇ ಬೇಡ. ಅಂದ್ರೆ 30,000 ಹಣವನ್ನ ಲೆಸ್ ಮಾಡ್ತಾರೆ ಸರ್ಕಾರದ ಕಡೆಯಿಂದ. ನೀವು 70,000 ಹಣವನ್ನ ಮಾತ್ರ ಸರ್ಕಾರಕ್ಕೆ ಕಟ್ಟಿದ್ರೆ ಆಯ್ತು. ಎಕ್ಸಾಂಪಲ್ ಆಗಿ SC ST ಮಹಿಳೆಯರೇನಾದ್ರೂ 1.5 ಲಕ್ಷ ಜನ ನೀವು 1.5 ಲಕ್ಷ ಹಣವನ್ನ ಪಡೆದುಕೊಂಡ್ರೆ ನಿಮ್ಗೆ 50% ರಿಯಾಯಿತಿ ಕೊಡ್ತಾರೆ ಸರ್ಕಾರದ ಕಡೆಯಿಂದ. ಅಂದ್ರೆ 50% ಹಣವನ್ನ ಮಾತ್ರ ಕಟ್ಟಿದ್ರಾಯ್ತು, ಇನ್ನು 50% ಹಣವನ್ನ ನೀವು ಕಟ್ಟೋದು ಬೇಡ. ಇಷ್ಟು ರಿಯಾಯಿತಿ ಇದೆ ಸ್ನೇಹಿತರೆ. ಸೊ ನೀವು ಇಲ್ಲಿ ನೋಡ್ಬೋದು, 3 ಲಕ್ಷ ಹಣವನ್ನ ನೀವೇನಾದ್ರೂ ತಗೊಂಡ್ರೆ SC ST ಮಹಿಳೆಯರು, ಸೊ ನೀವು 90,000 ಹಣವನ್ನ ಮಾತ್ರ ಕಟ್ಬೋದು. ಇನ್ನು ಉಳಿದಿರುವಂತಹ ಹಣ ನಿಮಗೆ ಯಾವುದೇ ರೀತಿಯಾಗಿ ಕಟ್ಟೋದು ಬೇಡ, ಸರ್ಕಾರನೇ ಇದನ್ನ ಕಟ್ಕೊಂತ ಹೋಗುತ್ತೆ. ಸೊ ಹಾಗೆ ನೀವು 1 ಲಕ್ಷ ಹಣವನ್ನ OBC ಜನ ಮಹಿಳೆಯರು ಪಡ್ಕೊಂಡ್ರೆ 70,000 ಹಣವನ್ನ ಮಾತ್ರ ಕಟ್ಟಬೇಕಾಗುತ್ತೆ, ಉಳಿದಿರುವಂತದ್ದು ಸರ್ಕಾರ ಕಟ್ಕೊಂಡು ಹೋಗುತ್ತೆ. ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಸೆಪ್ಟೆಂಬರ್ 21ನೇ ತಾರೀಕು ಕೊನೆಯ ದಿನಾಂಕ ಇದೆ. ಸೊ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಸೆಪ್ಟೆಂಬರ್ 21ನೇ ತಾರೀಕು ತನಕ ಟೈಮ್ ಇದೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಹೋಗಿ ಅರ್ಜಿಯನ್ನ ಸಲ್ಲಿಸಿ. ಇವತ್ತು ಇನ್ನು ನಿಮ್ಗೆ ಗೊತ್ತಿದೆ 6ನೇ ತಾರೀಕು ಅಷ್ಟೇನೆ, 21ನೇ ತಾರೀಕು ತನಕ ಟೈಮ್ ಇದೆ. ಪ್ರತಿಯೊಬ್ರು ಕೂಡ ಹೋಗಿ ಈ ಯೋಜನೆ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಈ ಯೋಜನೆಯ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ಯಾಕಂದ್ರೆ ಸರ್ಕಾರದಿಂದ ಕೊಡುವಂತಹ ಪ್ರತಿಯೊಂದು ಯೋಜನೆಗಳು ಪ್ರತಿ ವರ್ಷ ಚೇಂಜ್ ಆಗ್ತಾ ಹೋಗುತ್ತೆ. ಈ ಯೋಜನೆ ತುಂಬಾ ಈಸಿ ಆಗಿದೆ, ಅದರಲ್ಲೂ ಕೂಡ ಸೊ ಎಲ್ಲಾ ವರ್ಗ ಮಹಿಳೆಯರು ಕೂಡ ಅಪ್ಲಿಕೇಬಲ್ ಆಗ್ಬೋದು ಅನ್ನೋದ್ರಿಂದ ಒಂದು ಒಳ್ಳೆಯ ವಿಚಾರ, ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗುತ್ತೆ, ಹಾಗೆ ಎಷ್ಟೋ ಜನರಿಗೆ ಸಹಾಯ ಆಗತ್ತೆ ಅಂತ ಹೇಳ್ತೀನಿ. ಸೊ ಪ್ರತಿಯೊಬ್ರು ಕೂಡ ಹೋಗಿ ಯೋಜನೆ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ಗೊತ್ತಾಗಿಲ್ಲ ಅಂದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ಯಾರಿಗಾರು ಆರ್ಟಿಫಿಷಿಯಲ್ ಜ್ಯುವೆಲರಿ ಅಂದ್ರೆ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು ಬೇಕು ಅಂದಲ್ಲಿ ನಿನ್ನೆಯ ವಿಡಿಯೋವನ್ನ ಹೋಗಿ ಚೆಕ್ ಮಾಡಿ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ 12ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಹಣ ಸದ್ಯದಲ್ಲಿ ಜಮಾ ಆಗುತ್ತೆ. ಸೊ ಹಣ ಜಮಾ ಆದ ತಕ್ಷಣ ಖಂಡಿತವಾಗ್ಲೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನಮ್ಮ ಕಡೆಯಿಂದ ಕೂಡ ಅಪ್ಡೇಟ್ ತಿಳಿಸ್ಕೊಡ್ತೀವಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.